Mình sẽ đi qua cái đường này. ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಗತಗೊಳಿಸ್ತಾ ಇದ್ದಾರೆ ತಾವೆಲ್ಲ ಬಹಳ ಉತ್ಸುಕತೆಯಿಂದ ಬಂದಿದ್ದೀರಿ ಅಂತ ಕಾಣಿಸ್ತಾ ಇದೆ ಎಲ್ಲರೂ ಈ ಗುರುಬಿಟ್ಕಲ್ ತಾಲೂಕಾದಿಂದ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ ಈ ಒಂದು ಅವಕಾಶ ಇದೆ ಸರ್ಕಾರ ಮತ್ತು ಫಲಾನುಭವಿಗಳು ಇದು ಒಂದು ಗ್ಯಾಪ್ ಇತ್ತು ಮೊದಲು ಅದು ಬೇಗ ರೀಚ್ ಆಗ್ತಾ ಇರಲಿಲ್ಲ ಇವಾಗ ಇದು ಯಾವಾಗ ನಮ್ಮ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರು ಇದ್ರ ಬಗ್ಗೆ ಭಾಳ ಇನಿಷಿಯೇಟಿವ್ ತಗೊಂಡು ಈ ಒಂದು ಎಲ್ಲ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ವಿಶ್ವಕರ್ಮ ಇದರಲ್ಲಿ ಇದನ್ನೆಲ್ಲ ಒಳಪಡಿಸಿದ್ದಾರೆ ಅದರಿಂದ ಒಂದು ಪರ್ ಕ್ಯಾಪ್ಟ ಇನ್ಕಮ್ ಇನ್ಕ್ರೀಸ್ ಆಗಬೇಕು ಮತ್ತು ತಮ್ಮ ಒಂದು ದುಡಿಮೆ ಶಕ್ತಿ ಜಾಸ್ತಿ ಆಗಬೇಕು ಆಮೇಲೆ ದುಡಿಮೆ ಜಾಸ್ತಿ ಆಗಬೇಕು ಅದರಿಂದ ದೇಶದ ಪ್ರಗತಿ ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನು ಯೋಜನೆ ಇದ್ದಾರೆ ಈಗ ಅಧಿಕಾರಿಗಳು ಹಾಗೂ ನಾವುಗಳು ನೀವುಗಳು ಇಬ್ಬರು ಸೇರ್ಕೊಂಡು ಕೆಲಸ ಮಾಡಿದಾಗ ಇದರ ಒಂದು ಸವಲತ್ತುಗಳನ್ನು ಪಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ ಹಾಗೂ ತಮ್ಮ ಒಂದು ಜೀವನ ಕೂಡ ಉತ್ತಮ ಮಟ್ಟಕ್ಕೆ ಬರಬೇಕು ಹೇಳ್ಬಿಟ್ಟು ವಿಚಾರ ಮಾಡಿ ನಮ್ಮ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ ಇದರಿಂದ ಪ್ರಗತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಪ್ರಗತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಕಾರ್ಪೆಂಟರು ಆಮೇಲೆ ಈಗ ನೆಕ್ಸ್ಟು ಟೈಲರಿಂಗ್ ಕೂಡ ಇದೆ ಆಮೇಲೆ ಗೋಲ್ಡ್ ಸ್ಮಿತ್ ಕೋರ್ಸ್ ಕೂಡ ಮಾಡ್ತಾಯಿದ್ದೀವಿ ಈ ರೀತಿ ವಿವಿಧ ಕರಕುಶಲಗಳು ಕೈಯಿಂದ ಮಾಡ್ತಕ್ಕಂಥ ಕುಶಲತೆಗಳನ್ನು ಈ ಬೇರೆ ಬೇರೆ ವೃತ್ತಿಗಳಷ್ಟು ಈಗಾಗಲೇ ನೀವು ನೋಡಿರ್ಬೋದು ಮೊದಲಾದರೂ ಕೂಡ ಕಮ್ಮಾರ ಚಮ್ಮಾರ ಆಮೇಲೆ ಅಕ್ಕಸಾಲಿಗಳು ಈ ರೀತಿ ಬೇರೆ ಬೇರೆ ಕೈ ಕಸಬ್ಗಳನ್ನು ಬರೀ ಪರಂಪರಾಗತವಾಗಿ ಬರ್ತಾಯಿತ್ತು ಪೇರೆಂಟ್ಸು ಅವರಿಂದ ಮಕ್ಕಳಿಗೆ ಅವರಿಂದ ಗ್ರ್ಯಾಂಡ್ ಫ ಚಿಲ್ಡ್ರನ್ಗೆ ಇವರಿಗೆ ಈ ಥರ ಅದು ಒಬ್ರಿಂದ ಒಬ್ಬರಿಗೆ ಮನೆಯಲ್ಲೇ ಅದು ಏನಾಗ್ತಾ ಇತ್ತು ಬರ್ತಾಯಿತ್ತು ಇವಾಗ ಸರ್ಕಾರ ಇದನ್ನೇನು ಮಾಡಿದೆ ಒಂದು ಗ್ಲೊಬಲೈಸೇಷನ್ನು ಇದರಲ್ಲಿ ಇದನ್ನೆಲ್ಲ ಒಳ್ಳೆಯ ಒಂದು ಕಾರ್ಯಕ್ರಮವಾಗಿ ರೂಪಣೆ ಮಾಡಿ ಹೊಸದಾಗಿ ಇದರಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಕೂಡ ಒಂದು ಸ್ಕಿಲ್ಲನ್ನು ನಾವು ಕೊಡಬೇಕು ಅಂತೇಳಿ ಮಾಡಿ ಒಂದು ಟ್ರೈನರ್ ಕೂಡ ಮಾಡಿದ್ದಾರೆ ಇವರು ನಿಮಗೆ ಟ್ರೈನ್ ಅಪ್ ಮಾಡ್ತಾರೆ ಇನ್ನು ಆಲ್ರೆಡಿ ನೀವೆಲ್ಲ ಈ ಒಂದು ಕಸ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ ನಿಮ್ಗೆ ಆರೋಗಿ ಅದು ಇನ್ನೂ ಸ್ವಲ್ಪ ಅದನ್ನು ರೀಶಾರ್ಪನ್ ಮಾಡೋದಕ್ಕೆ ಸರ್ಕಾರ ಈ ಒಂದು ಯೋಜನೆಗಳನ್ನು ತಂದಿದೆ ಆವಾಗ ತಮಗೆಲ್ಲರಿಗೂ ಈ ಒಂದು ಯೋಜನೆಯ ಒಂದು ಸವಲತ್ತುಗಳು ಸಿಗಲಿ ಮತ್ತು ತಮ್ಮ ಜೀವನ ಮಟ್ಟ ಕೂಡ ಸುಧಾರಿಸಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನೀವು ಬೆಳಿಬೇಕು ಅಂತ ಹೇಳ್ಬಿಟ್ಟು ಆಶಯ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ ಇಲ್ಲಿ ನಮ್ಮ ತರಬೇತಿಯ ಕಾರ್ಯವಾದಂಥ ಶ್ರೀ ಭೀಮಶಪ್ಪ ಅವರು ಕೂಡ ಈ ಬಗ್ಗೆ ಒಂದೆರಡು ನಿಮಗೆ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ ಧನ್ಯವಾದಗಳುಚಾರ್ಯ ರೇವಣ್ ಕುಮಾರ್ ಸರ್ ಅವರೇ ಹಾಗೂ ಈ ಒಂದು ತರಬೇತಿಗೆ ಬಂದಿರತಕ್ಕಂಥ ರಮೇಶ್ ಅವರೇ ಹಾಗೂ ಊರಿನಿಂದ ಬಂದಿರತಕ್ಕಂಥ ಎಲ್ಲ ಬಾರ್ಬಾರನಿಂದ ವೃತ್ತಿಗೆ ಬಂದಿರತಕ್ಕಂಥ ಎಲ್ಲ ಮುಖಂಡರೆ ಈ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಪಿ ಎಮ್ ನರೇಂದ್ರ ಮೋದಿಯವರ ಉದ್ದೇಶ ಏನಂತಂದರೆ ಏನು ನಮ್ಮ ಹಿಂದಿನ ಕಾಲದಲ್ಲಿರ್ತಕ್ಕಂಥ ಕಸುಬು ಏನಿತ್ತು ಆ ಕಸುಬು ನಶಿಸಿ ಹೋಗಬಾರ್ದು ಎಲ್ಲ ಒಂದು ಹದಿನೆಂಟು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವೃತ್ತಿಗಳನ್ನು ಮೇಲೆ ತರಬೇಕು ಆ ವೃತ್ತಿ ಅಲ್ಲಿಗೆ ನಶಿಸಿ ಹೋಗಬಾರ್ದು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ವಿಶ್ವಕರ್ಮ ಅಂತಂದರೆ ಬರೀ ಏನಪ್ಪ ಅಂದರೆ ಕಾರ್ಪೆಂಟ್ರಿ ಮಾಡತಕ್ಕಂಥದಲ್ಲ ವಿಶ್ವಕರ್ಮದಲ್ಲಿ ಟೇಲರಿಂಗ್ ಬರ್ತದೆ ಬಾರ್ ಬಾರ್ ಬರ್ತದೆ ಮತ್ತು ಏನಪ್ಪಾ ಅಂತಂದರೆ ಏನು ಬೇಸಿಗೆ ಕೆಲಸ ಬರ್ತದೆ ಇನ್ನೂ ಮುಂತಾದವು ಬರ್ತವೆ ಅದರಲ್ಲಿ ನಾವು ಏನಪ್ಪ ಅಂದರೆ ಈ ಒಂದು ಯಾದಗಿರಿ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಬಾರ್ ಬಾರ್ ವೃತ್ತಿಯನ್ನು ಯಾರೂ ಸ್ಟಾರ್ಟ್ ಮಾಡಿರಲಿಲ್ಲ ನಮ್ಮ ಒಂದು ಗೌರ್ಮೆಂಟ್ ಕೆಲಸ ಸಂಸ್ಥೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಈ ವೃತ್ತಿಯ ಬಗ್ಗೆ ನೀವು ಅಂದ್ರೆ ಆಲ್ರೆಡಿ ನೀವು ಎಲ್ಲ ಎಕ್ಸ್ಪರ್ಟ್ ಇದ್ದೀರಿ ನೀವು ಆಲ್ರೆಡಿ ಕಟಿಂಗ್ ಮಾಡ್ತಾ ಇರ್ತೀರಿ ಪೂರ್ವಜರು ಏನಪ್ಪ ಅಂದರೆ ನಿಮ್ಮ ತಂದೆ ಆಗಿರ್ಬೋದು ನಿಮ್ಮ ತಾತ ಆಗಿರ್ಬೋದು ಅದು ಹಾಗೆ ಬೆಳ್ಕೊತಾ ಬಂದಿದೆ ಅದು ಬೆಳೆದಿರೋದನ್ನು ಏನಪ್ಪಾ ಅಂತಂದರೆ ನೀವು ಯಾರೂ ಸಾಲಿ ಓದಿಲ್ಲ ಅಂದ್ರೆ ಪರವಾಗಿಲ್ಲ ಏನೂ ಓದಿಲ್ಲ ಅಂದ್ರೂ ಸಹಿತ ಎಸ್ ಎಲ್ ಸಿ ಓದೋದು ಬೇಕಾಗಿಲ್ಲ ಒಂದನೇ ಕಲಾಸ ಓದೋದು ಬೇಕಾಗಿಲ್ಲ ಏನೂ ಓದಬೇಕಾಗಿಲ್ಲ ಬರೀ ಒಂದು ಆಧಾರ್ ಕಾರ್ಡ್ ಇಂದು ಇರಬೇಕು ಪ್ಲಸ್ ರೇಷನ್ ಕಾರ್ಡ್ ಇದ್ದರೆ ಸಾಕು ಈ ಒಂದು ವಿಶ್ವಕರ್ಮದಲ್ಲಿ ನಾವು ಅಪ್ಲೈ ಮಾಡೋಕ್ಕೆ ಈ ಅಪ್ಲೈ ಮಾಡಿದ್ರೆ ನೀವು ಮಾಡಿದ ಮೇಲೆ ಏನಪ್ಪಾ ಅಂದರೆ ಇದ್ರ ಸದುಪಯೋಗ ಏನೇನು ಪಡ್ಕೋಬೇಕು ನಿಮ್ಗೆ ಕಸುಬು ಇದೆ ಆ ಕಸಬಿನ ಜೊತೆಯಲ್ಲಿ ಏನಪ್ಪಾ ಅಂದರೆ ಲೇಟೆಸ್ಟ್ ಮಾಡೆಲ್ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ನೀವು ತರಬೇತಿ ಪಡ್ಕೊಂಡು ಹೊಸದಾಗಿರ್ತಕ್ಕಂಥ ಈಗ ಹಳೆ ದುಃಖ ಇರ್ತವೆ ಕಟಿಂಗ್ ಮಾಡೋದು ಅಷ್ಟೇ ಗೊತ್ತಿರ್ತದೆ ಆದರೆ ಸ್ಟೈಲ್ ಬರಲ್ಲ ಅವ್ರಿಗೆ ಫೇಸ್ ವಾಶ್ ಬರಲ್ಲ ಅವನ್ನೆಲ್ಲ ನೀವು ಇಲ್ಲಿ ಕಲ್ಕೊಂಡು ನೀವು ಸ್ವಂತವಾಗಿರ್ತಕ್ಕಂಥ ಒಂದು ಜೀವನ ಏನಪ್ಪ ಅಂದರೆ ನಡೆಸ್ಬೇಕು ಯಾರು ಖಾಲಿ ಕೊಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಏನಪ್ಪಾ ಅಂದ್ರೆ ನರೇಂದ್ರ ಮೋದಿ ಅವರು ಈ ಒಂದು ಸ್ಕೀಮ್ ಗಳನ್ನ ತಂದಿದ್ದಾರೆ ಈ ಒಂದು ಸ್ಕೀಮ್ ನಲ್ಲಿ ನೀವು ಏನ್ ಮಾಡಿದ್ದಾರೆ ದಿನಾಲೂ ಐದು ನೂರು ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ ಐದು ದಿವಸ ಏನಪ್ಪ ಅಂದ್ರೆ ಐದುನೂರು ರೂಪಾಯಿ ಬರ್ತದೆ ನಿಮಗೆ ಇವತ್ತು ನಾವೇನು ಸ್ಟಾರ್ಟ್ ಮಾಡಿದೀವಿ ಫಸ್ಟ್ ಬ್ಯಾಚ್ ಬಾರ್ ಬಾರ್ನಲ್ಲಿ ಜೀರೋ ಅಸೆಸ್ಮೆಂಟ್ ಅಂತಕ್ಕಂಥದ್ದು ಇರ್ತದೆ ಇವತ್ತೇನಪ್ಪ ಅಂದರೆ ಬರೀ ರಿಜಿಸ್ಟ್ರೇಷನ್ ಇರ್ತದೆ ಏನು ಗೊತ್ತಿದೆ ಹಿಂದ ಈಗೇನು ತಿಳ್ಕೊಬೇಕು ಅಂತಕ್ಕಂಥದ್ದು ಮಾಹಿತಿನ ಇವತ್ತು ನಾವು ಕೊಡ್ತೀವಿ ನಾಳೆ ಏನೇನಪ್ಪ ಅಂದ್ರೆ ಸ್ಥಿತಿ ಐದು ದಿವಸ ಕ್ಲಾಸ್ ಆಗ್ತದೆ ಅದಾದ ಮೇಲೆ ನಿಮಗೆ ಏನಾರ ಒಂದು ದಿವಸ ಟೆಸ್ಟ್ ಅಂತಕ್ಕಂಥದ್ದು ಇರ್ತದೆ ಎಕ್ಸಾಮ್ ಇರ್ತದೆ ಆ ಟೆಸ್ಟ್ನಲ್ಲಿ ಪಾಸ್ ಆದಮೇಲೆ ನಿಮಗೇನಾರ ನಿಮ್ಗೊಂದು ಸರ್ಟಿಫಿಕೇಟ್ ಬರ್ತದೆ ಒಂದು ಎರಡು ದಿವಸದಲ್ಲಿ ಆ ಸರ್ಟಿಫಿಕೇಟ್ನ ತೊಗೊಂಡ್ಮೇಲೆ ನೀವು ಒಂದು ಶಾಪ್ ಇಟ್ಕೋಬಹುದು ಒಂದು ಶಾಪ್ನ ಬ್ಯಾಂಕ್ ನವರು ಬಂದು ನಿಮಗೆ ಒಂದು ಲಕ್ಷ ರೂಪಾಯಿ ಏನಪ್ಪಾ ಅಂದರೆ ನಿಮಗೆ ಲೋನ್ ಕೊಡ್ತಾರೆ ವಿತೌಟ್ ಇಂಟ್ರೆಸ್ಟ್ ನೀವು ಒಂದು ಲಕ್ಷ ರೂಪಾಯಿಗೆ ಕೊಟ್ಟಿರಿ ಅಂತಂದರೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ ಏನಪ್ಪಾ ಅಂದರೆ ಅವರು ನಿಮ್ಗೆ ಏನಾದರೂ ಧಾರ ಏನಪ್ಪಾ ಏನಪ್ಪ ಅಂತಂದರೆ ಇದಾರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬರೀ ಫೈವ್ ಪರ್ಸೆಂಟ್ ಬಡ್ಡಿ ದರದಲ್ಲಿ ನೀವು ಹೊರಗಡೆ ಅಂದ್ರೆ ಎರಡು ರೂಪಾಯಿ ಮೂರು ರೂಪಾಯಿ ಬಡ್ಡಿ ತಗೋಬೇಕು ದಿನ ದಿನ ಕಟ್ಟಬೇಕು ಇದು ಹಾಗೆಲ್ಲ ಇದು ಒಂದು ವರ್ಷ ಪಿರಿಯಡ್ ಇರ್ತದೆ ಇನ್ನೊಂದು ಏನು ವಿಷಯ ಅಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ನೀವು ದುರುಪಯೋಗ ಮಾಡಲಾರದೆ ನೀವು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಲೇಟೆಸ್ಟ್ ಮಾಡಲ್ ನೀವು ಇಟ್ಟಿರಾದ್ರೆ ಜನ ನಿಮ್ಮಲ್ಲಿ ಜಾಸ್ತಿ ಬರ್ತಾರೆ ನೀವು ಏನಪ್ಪ ಅಂದ್ರೆ ಗಳಿಕೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತದೆ ಈ ಗಳಿಕೆ ನೀವು ತಗೊಂಡ ಮೇಲೆ ಏನ್ ಮಾಡಬೇಕು ಕುಡಿಯೋದ್ರೆ ಹಾಳು ಮಾಡಿ ಹಂಗೆಲ್ಲ ಮಾಡಬಾರ್ದು ನಿಮ್ಮ ಮಕ್ಕಳನ್ನ ಭವಿಷ್ಯವನ್ನು ನೀವು ರೂಪಿಸ್ಬೇಕು ಏನ್ ಮಾಡ್ಬೇಕು ನಿಮ್ಮ ಮಕ್ಕಳನ್ನ ಭವಿಷ್ಯ ರೂಪಿಸಬೇಕು ನಿನ್ ಮಗು ನಿಂತರ ಆಗ್ಬಾರ್ದು ನಿಮ್ಮ ಮಗು ಏನಾಗ್ಬೇಕು ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಮಾಜದಲ್ಲಿ ಗೌರವವಾಗಿರ್ತಕ್ಕಂಥ ಕೆಲಸ ಏನ್ ಮಾಡ್ಬೇಕಂದ್ರೆ ಮಾಡ್ಬೇಕು ಇನ್ನು ಕಸ ಇರ್ತದ ಆದ್ರೆ ನಿಮ್ಮ ಮಕ್ಕಳು ಸಹಿತ ಡಾಕ್ಟರ್ ಮಾಡ್ರಿ ಒಬ್ಬ ಇಂಜಿನಿಯರ್ ಮಾಡ್ರಿ ಒಬ್ಬ ಮಾಸ್ತರ್ ಮಾಡ್ರಿ ಒಬ್ಬ ಸೈಂಟಿಸ್ಟ್ ಮಾಡ್ರಿ ಕಾಸ್ಟ್ ಅಂತಕ್ಕಂಥದ್ದು ಫೀಲಿಂಗ್ ಇಲ್ಲ ನಮ್ಮ ಮಕ್ಕಳು ಸಹಿತ ನಾವು ಸಹಿತ ಬಡತನದಿಂದ ಬಂದಿದೀವಿ ನನ್ನ ಮಗ ಬಡತನದಲ್ಲಿ ಇರಬಾರ್ದು ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಬೆಳಿಬೇಕಂತಕ್ಕಂಥ ಒಂದು ವಿಚಾರವನ್ನು ನೀವೆಲ್ಲ ಇಟ್ಕೊಂಡು ಏನಪ್ಪ ಅಂದರೆ ಈ ಒಂದು ಏಳು ದಿವಸ ತರಬೇತಿಯನ್ನು ಚೆನ್ನಾಗಿ ಕಲಿಬೇಕು ಕಲಿತು ಏನಪ್ಪಾ ಅಂತಂದರೆ ಕುಡಿತಕ್ಕಂಥ ಒಂದು ಚಟಗಳೇನಿದೆ ಅದನ್ನು ಬಿಟ್ಟು ಬಿಡ್ರಿ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಅಂತಕ್ಕಂಥದನ್ನ ಕಲಿಸ್ರಿ ಯಾವ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಯಾವ ರೀತಿಯಾಗಿ ಹೇಳ್ತಿದ್ದೀವಪ್ಪ ಅಂತಂದರೆ ಗುರುಕುಲದಲ್ಲಿ ಗುರುದು ಉಳ್ಕೊಂಡು ಹೋಗ್ತಾ ಇದ್ದರೋ ಶಿಷ್ಯರು ಈಗ ಏನಾಗಿದೆ ಅಂತಂದರೆ ಗುರು ಏನಪ್ಪ ಅಂದರೆ ಶಿಷ್ಯರಿಗೆ ಉಪಾಡಿಸಿಕೊಂಡು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಈಗ ನಮ್ಮ ಸಮಾಜದಲ್ಲಿ ಬಂದಿದೆ ಮಕ್ಕಳು ಏನ್ಮಾಡ್ತಾರೆ ನಮ್ಮ ಅಪ್ಪ ಮಾಸ್ತಿ ಆಸ್ತಿ ಮಾಸ್ತಿದೆ ನಮಗೆ ಬೇಕಾಗಿಲ್ಲ ಅಂತ ಒಂದು ವಿಚಾರಗಳನ್ನ ಏನಪ್ಪ ಅಂದರೆ ಬೆಳೀತಾ ಇದೆ ಅದನ್ನೆಲ್ಲ ಬಿಟ್ಟು ನೀವು ಒಂದು ಉತ್ತಮವಾಗಿರ್ತಕ್ಕಂಥ ತರಬೇತಿ ಪಡ್ಕೊಂಡು ನಿಮ್ಮ ಮಕ್ಕಳಿಗೆ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯವನ್ನು ರೂಪಿಸ್ತಿರತಕ್ಕಂಥ ಅಂತಕ್ಕಂಥ ಹೇಳ್ತಾ ಈ ಒಂದು ವಿಶ್ವಕರ್ಮದಲ್ಲಿ ಏನಪ್ಪಾ ಅಂದರೆ ಈ ಒಂದು ಕಾರ್ಪೆಟ್ ಬಾರ್ ಬಾರ್ ವೃತ್ತಿಯನ್ನು ಚೆನ್ನಾಗಿ ಕಲಿಯಲಿ ಏನೇ ಡೌಟ್ ಮಾಡ್ ಸಹಿತ ಕೇಳಿ ಅದನ್ನ ಏನಪ್ಪಾ ಅಂತಂದ್ರೆ ನಿಮ್ಮ ಜನಗಳಿಗೆ ನಿಮ್ಮ ಕುಟುಂಬಸ್ಥರಿಗೆ ಏನಪ್ಪಾ ಅಂತಂದ್ರೆ ಹೇಳಿ ನೆಕ್ಸ್ಟ್ ಬ್ಯಾಚ್ ಏನಪ್ಪ ಅಂದ್ರೆ ಆದಷ್ಟು ಜಾಸ್ತಿ ಜನ ಬಂದು ಕಲಿತು ನಿಮ್ಮ ಜೀವನವನ್ನು ನೀವು ರೂಪಿಸ್ಕೊರಿ ಅಂತಕ್ಕಂಥ ಹೇಳ್ತಾ ಈ ಒಂದು ವೇದಿಕೆ ಮೇಲೆ ನನಗೆ ಎರಡು ಮಾತನಾಡಲು ಅನುವಾದಿರೋದಕ್ಕೆ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ಇಡ್ತೇನೆ